ಎಂತ ಅಂತ ನಂಗೆ ಕೊಡುದಿಲ್ಲ. ಅದು ಭೂತ ಉಂಟಲ್ಲ, ಭೂತ ಇದನ್ನು ಮಂಕಿ ತರ ಆಕಾಶದಲ್ಲಿ ಇದು ಮರ ಮರ ಟೀ ಅಂದ್ರೆ ಮಂಕಿದಲ್ಲ, ಅಲ್ಲಿರ್ತದೆ ಆಕಾಶದಲ್ಲಿ. ಅದೊಂದು ವಿಮಾನ ಉಂಟಲ್ಲ, ಅದನ್ನು ಚಂದಮಾಮನು ಬರ್ತದೆ. ಅದನ್ನು ಯಾವ್ದು ದೊಡ್ಡದು ಗುಳಿ ಗುಳಿ ಉಂಟಲ್ಲ, ದೊಡ್ಡದು, ಇಷ್ಟೇ ದೊಡ್ಡದು. ಮತ್ತೆ ಇದನ್ನು ಇದುಂಟಲ್ಲ, ಲಯು.
ಮತ್ತೆ ಎಂತ ಆಯ್ತು ಹೇಳು.
ಅದೇಂತ ಹೇಳ್ದೆ?
ಹೇಳು ಹೇಳು, ನಿನ್ಕೊ ನಿನ್ಕೊ.
ನಿಮ್ಗೆ.
ಮತ್ತೆ ಎಂತ ಆಯ್ತು? ಚಂದಮಾಮ ಬಂದಾದ್ಮೇಲೆ ಎಂತ ಆಯ್ತು?
ಚಂದಮಾಮ ಬಂದ ಮೇಲೆ ಇದು ಬಂತಲ್ಲ.
ಎಂತ ಬಂತು?
ಇದು ಹೋ ಹೋ ಓ ಉಂಟಲ್ಲ, ಅದನ್ನು ಚಂದಮಾಮೆಯಿಂದ ವಿಮಾನ ಅದು ಜಗಿತ ಜಗಿತ ಜಗಿ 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 ಅಂತ ಅದುಂಟಲ್ಲ. ಮತ್ತೆ ಇದನ್ನು ಹಗ್ಗ, ಹಗ್ಗ ಅಂದ್ರೆ ಏನ್ ಗೊತ್ತಾ? ಹಗ್ಗ ಹಾವು ತರ ಇರ್ತಾರಲ್ಲ, ಹಗ್ಗ ನಂಗೆ ಇಷ್ಟ ಅಲ್ಲ, ಎದಕ್ಕೆ ಆಗ್ತದೆ. ಮತ್ತೆ ಸುಮ್ಮನೆ ಹಗ್ಗ ಕಂಡಿ, ಹಗ್ಗ ಕಂಡಿ, ಹಗ್ಗ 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 ಯಾರಂತ ಗೊತ್ತಾಗ ಎಂತದು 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 ಅಲ್ಲಿ ಇತ್ತು. ಹಾ, ಹಗ್ಗನಾ ಅದಂತ ಹೇಳ್ದೆ. ಆಮೇಲೆ ಅಂತಂದ ಹಗ್ಗ ಹಗ್ಗ. ಮತ್ತೆ ಇದು ಇದು ಹಾವು.